ರಾಬಿನ್ ರೈ ಅವರು ರಚಿಸಿ ನಿರ್ದೇಶಿಸಿರುವ ಅತಿಥಿ - ದಿ ವಿಸಿಟರ್ ಎನ್ನುವ ಕನ್ನಡ ಕಿರುಚಿತ್ರ ಬಿಡುಗಡೆಗೊಂಡಿದೆ. ಎನ್ಲೈಟ್ ಸಿನಿ ಆರ್ಟ್ ಯೂಟ್ಯೂಬ್ ಚಾನೆಲ್ನಲ್ಲಿ ಬಿಡುಗಡೆಗೊಂಡಿರುವ ಈ ಚಿತ್ರ ಸದ್ಯ ಹಾರರ್ ಮತ್ತು ಸೈಕಲಾಜಿಕಲ್ ಥ್ರಿಲ್ಲರ್ ಸಿನಿ ಪ್ರೇಮಿಗಳಿಗೆ ಸಖತ್ ಇಷ್ಟ ಆಗ್ತಿದೆ. ಜೇಕಬ್ ಜಾನ್ಸನ್ ಕ್ಯಾಮೆರಾ ಕೈಚಳಕದಲ್ಲಿ ಮೂಡಿ ಬಂದಿರುವ ಈ ಕಿರುಚಿತ್ರದಲ್ಲಿ ಅದ್ಭುತ ತಾರಾಗಣವಿದ್ದು, ಸಂತೋಷ್ ಬಿಳಿನೆಲೆ, ಕಲಾವಿದ ದೀಪಕ್ ರೈ ಪಾಣಾಜೆ, ಬಿನು ಬಾಲಕೃಷ್ಣನ್, ನಯನ ಪಡುಬಿದ್ರಿ ಸೇರಿದಂತೆ ಮುಂತಾದವರು ಅಭಿನಯಿಸಿದ್ದಾರೆ. ಚಿತ್ರದಲ್ಲಿರುವ ಅಭಿನಯ, ಛಾಯಾಗ್ರಹಣ, ಶಬ್ದ ವಿನ್ಯಾಸ, ಸಂಗೀತ ಹಾಗೂ ಚಿತ್ರಕಥೆ ಅದರದ್ದೇ ಆದ ವಿಭಿನ್ನ ರೀತಿಯಲ್ಲಿ ಮೂಡಿಬಂದಿದ್ದು, ಸದ್ಯ ಬೆಂಗಳೂರು ಅಂತಾರಾಷ್ಟ್ರೀಯ ಕಿರುಚಿತ್ರ ಸ್ಪರ್ಧೆಗೆ ಆಯ್ಕೆಯಾದ ಹೆಗ್ಗಳಿಕೆಗೆ ಪಾತ್ರವಾಗಿದೆ.
ದಿನಗಳಲ್ಲಿ ಇವರು ನಿದ್ದೆಗೆಡುವ ಸಂಭವ ಇರುತ್ತದೆ. ಸ್ವಲ್ಪ ಅನುಮಾನ, ಊಹೆಗಳು ಜಾಸ್ತಿ ಆಗ್ತವೆ.
ನೀನು ನಿನ್ನೆ ಮಧ್ಯರಾತ್ರಿ ಎದ್ದಿದ್ಯಾ?
Breathe in, breathe out.
ನಿನ್ನ ನಾಟಕ ಇಲ್ಲಿಗೆ ನಿಲ್ಸು. ಮರ್ಯಾದೆಯಿಂದ ಇಲ್ಲಿಂದ ಹೋದ್ರೆ ಸರಿ. ನಾನೆಂತಾದ್ರೂ ಮಾಡಿದ್ರೆ ನಿನ್ನ ಬಾಯಿಗೆ ನೀರು ಸಮೇತ ಸಿಗ್ಲಿಕ್ಕಿಲ್ಲ.
ನಿಮಗೆ ರಾತ್ರಿ ಹನ್ನೆರಡು ಮೂವತ್ತಕ್ಕೆ ಅಲ್ರಾಮ್ ಇಟ್ಟು ನೀರು ಕುಡಿಲಿಕ್ಕೆ ಯಾರು ಹೇಳಿದ್ದು?
ಅದು ಡಾಕ್ಟರ್, ನನಗೆ ಕಿಡ್ನಿ ಸ್ಟೋನ್ ಆಗಿತ್ತು. ನೀನು ನಿನ್ನೆ ಮಧ್ಯರಾತ್ರಿ ಎದ್ದಿದ್ಯಾ?
ಎಲ್ಲ ಸರಿಯಾಗ್ತದೆ, ಧೈರ್ಯ ಮುಖ್ಯ.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, ಸ್ಪೆಷಲ್ ಡೇ.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ನ ಕಡೆಯಿಂದ ಪ್ರೀತಿಯ ಗಿಫ್ಟ್.
ಮುಳಿಯ ಜುವೆಲ್ಸ್, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.